Raghu Raghu Raghu, ಎಷ್ಟೇ ಚಿತ್ರಹಿಂಸೆಯನ್ನು ನಿನಗೆ ಕೊಟ್ಟರೂ ಕೂಡ ನಿನ್ನ ಮೇಲಿನ ಸೇಡಿನ ದಾಹ ಮಾತ್ರ ನನಗೆ ಕಡಿಮೆ ಆಗ್ತಾ ಇಲ್ಲ. ಯಾಕೆ? ರೂಪ ಲಾವಣ್ಯಗಳಿಂದ ತುಂಬಿದ ನಿನ್ನ ತಂಗಿ, ಏನವಳ ನಡೆ, ಏನವಳ ಮೈಮಾಟ, ಅವಳ ದೇಹ ಸುಖವನ್ನು ಸವಿದಾಗಲೇ ಈ ಕಾರ್ತಿಕನಿಗೆ ಶಾಂತಿ.
ಹಾಯ್ ಕಾರ್ತಿಕ್.
ನಿನ್ನ ಬರುವಿಕೆಯ ನಿರೀಕ್ಷೆಯಲ್ಲೇ ಇದ್ದೆ. ಅಂದ್ರೆ ನೀನು ಬರಲು ಇಷ್ಟೇಕೆ ತಡ?
ಕಾರ್ತಿಕ್, ಮನೇಲಿ ಸ್ವಲ್ಪ ನಮ್ಮ ಅಣ್ಣನ ಜೊತೆ ಮಾತಾಡಿ ಬರ್ಬೇಕಾದ್ರೆ ಲೇಟ್ ಆಯಿತು. ಅದು ಅಲ್ಲದೆ ನಮ್ಮಿಬ್ಬರು ಪ್ರೇಮ ವಿಷಯ ನಮ್ಮ ಅಣ್ಣನಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಅವನಿಗೆ ನನಗೆ ಜಗಳ, ನನ್ನ ಮೇಲೆ ತುಂಬ ಸಿಟ್ಟಾಗ್ಬಿಟ್ಟಿದ್ದಾನೆ ಅವನು.
ಕಾಮಿನಿ ಕಾಮಿನಿ, ಸಿಟ್ಟಾಗ್ಲಿ, ಏನ್ ಸಮಸ್ಯೆ? ನೋಡ್ ಕಾಮಿನಿ, ನನ್ನ ನಿನ್ನ ಪ್ರೀತಿಯ ವಿಷಯ ನಿನ್ನ ಅಣ್ಣನಿಗೆ ಗೊತ್ತಿಲ್ಲವೇ? ಗೊತ್ತಿದ್ದರೂ ಕೂಡ ಅದಕ್ಕೆ ಸಮಸ್ಯೆ ಮಾಡುತ್ತಿದ್ದಾನೆಯೇ? ಏನ್ ಹೇಳ್ತಾ ಇದ್ದೀಯ ನೀನು? ಏನ್ ಹೇಳ್ತಾ ಇದ್ದೀಯ? ಒಂದು ವೇಳೆ ಅದೇನಾದರೂ ಅವನಿಗೆ ತಿಳಿದು ಅದರಿಂದ ನೀನು ಸಮಸ್ಯೆಯನ್ನು ಅನುಭವಿಸಿದಾದರೆ ನನ್ನನ್ನ ಮರ್ತು ಬಿಡು.
ಕಾರ್ತಿಕ್, ಯಾಕೆ ಹೀಗೆ ಮಾತಾಡ್ತಿದ್ರ? ನೋಡಿ, ನೀವೇ ನನ್ನ ಸರ್ವಸ್ವ ಅಂತ ತಿಳ್ಕೊಂಡಿದ್ದೀನಿ. ನಿಮಗೋಸ್ಕರ ನಾನು ಎಲ್ಲವನ್ನೂ ನಿಮ್ಗೆ ಅರ್ಪಿಸಿದ್ದೀನಿ. ನೋಡಿ, ನಿಮ್ಮನ್ನು ಬಿಟ್ಟು ನಾನು ಒಂದು ಕ್ಷಣನೂ ಬದುಕಿರಲ್ಲ ಕಾರ್ತಿಕ್.
ಕಾಮಿನಿ, ಮೆಚ್ಚಿದೆ ನಿನ್ನ ಬುದ್ಧಿಯ ಚಂಚಲತೆಗೆ. ಒಂದು ಕ್ಷಣ ನನ್ನನ್ನು ಬಿಟ್ಟಿರುವುದ ಇಲ್ಲವಾದರೆ, ಬಿಟ್ಟಿರುವುದಿಲ್ಲವೆಂದಾದರೆ ನಾನು ಹೇಳ್ದಂಗೆ ಮಾಡ್ಬೇಕು ನೀನು.
ಹೇಳು ಕಾರ್ತಿಕ್, ನಾನು ಏನ್ ಮಾಡ್ಬೇಕಂತ ಹೇಳು. ನಿಮ್ಗೋಸ್ಕರ ನನ್ನ ಪ್ರಾಣನೇ ಕೊಡೋಕ್ ಸಿದ್ಧವಿದ್ದೀನಂತ ಮರೆಯೋದ್ ಬೇಡಿ.
ನಿನ್ನ ಪ್ರಾಣ ನನಗೆ ಬೇಕಾಗಿಲ್ಲ. ನೀನು ಅಷ್ಟೇ ಅಲ್ಲ, ನಿನ್ನ ಮನೆಯಲ್ಲಿ ನಿನ್ನಣ್ಣ ರವಿಗೆ ಎಷ್ಟು ಅಧಿಕಾರ ಇದೆಯೋ ಅಷ್ಟು ಅಧಿಕಾರ ನಿನಗಿದೆ. ನಿನ್ನ ಅಣ್ಣ ರವಿ ಸ್ವತಂತ್ರವಾಗಿ ತಿರುಗಾಡಬಹುದು. ಆದ್ರೆ ನೀನು ಯಾಕೆ ತಿರುಗಬಾರ್ದು? ಸ್ವತಂತ್ರವಾಗಿ ಯಾಕೆ ಇರಬಾರ್ದು ನೀನು ಕಾಮಿನಿ? ನಿನ್ನ ಮನೆಯಲ್ಲಿ ನಿನಗೆಷ್ಟು ಅಧಿಕಾರವಿದೆಯೋ, ಅಣ್ಣನಿಗೆಷ್ಟು ಅಧಿಕಾರವಿದೆಯೋ, ನಿನಗೂ ಅಷ್ಟೇ ಅಧಿಕಾರವಿದೆ. ಏನ್ ಮಾಡ್ಬೇಕು? ಬಾರು, ಎಲ್ಲ ತಿರುಗಾಡಿ ಮಜಾ ಉಡಾಯಿಸ್ಬೇಕು. ಯಾವುದನ್ನು ಯೋಚನೆ ಮಾಡಬೇಡ, ಶ್ರೇಷ್ಠಾಚಾರವಾಗಿ ತಿರುಗಾಡು. ನಿನ್ನ ಅಣ್ಣನ ವಿರುದ್ಧವಾಗಿ ನಡೆಯಬೇಕು. ನಿಮ್ಮ ಮನೆಯಲ್ಲಿ ಯಾವ ಹಿರಿಯರ ಮಾತಿಗೂ ಗೌರವ ಕೊಡಬೇಡ. ಅಷ್ಟು ಮಾಡು ಸಾಕು, ಪ್ರಾಣ ಕೊಡಬೇಕಾದ್ದಿಲ್ಲ.
ಹೌದು ಕಾರ್ತಿಕ್, ನೀವ್ ಹೇಳ್ತಿರೋದು ಸರಿನೇ. ನಾನು ನನ್ನ ಅಣ್ಣನ ಆದಿನಲ್ಲಿದ್ದಿರುವುದು ಸರಿಯಲ್ಲ. ನಾನು ಎಲ್ಲರಂತೆ ಸಂತೋಷವಾಗಿರಬೇಕು, ನಾನು ಎಲ್ಲರಂತೆ ಖುಷಿಯಾಗಿ ಓಡಾಡಬೇಕು. ನನ್ನ ಪಿತ್ರಾರ್ಜಿತ ಆಸ್ತಿಯನ್ನೇ ನನಗೂ ಹಕ್ಕಿದೆ, ಅದನ್ನ ಪಡ್ಕೊಂಡು ನಿಮ್ ಜೊತೆ ಬಂದು ನಾನು ಸುಖವಾಗಿ ಬಾಳ್ಬೇಕು. ಆದ್ರೆ
ಆದರೆ ಹೀಗಿರುವಾಗ ಆದರೆ ಎಂಬ ಅಪಶಕನದ ಮಾತೆ.
ನಿಮ್ಗೋಸ್ಕರ ನೀವ್ ಹೇಳ್ದಾಗೆ ನಾನು ಎಲ್ಲವನ್ನು ಮಾಡ್ತೀನಿ. ಆದ್ರೆ ನೀವು ನನ್ನ ಯಾವತ್ತೂ ಕೈ ಬಿಡಬಾರ್ದು ಅಷ್ಟೇ.
ಏನು ಅಂತ ಮಾತನಾಡ್ತಿದ್ಯಾ ಕಾಮಿನಿ? ಆ ಸೂರ್ಯ ಚಂದ್ರರಿರುವವರೆಗೂ ನಾನು ನಿನ್ನ ಕೈ ಬಿಡಲಾರೆ, ಅವರ ಸಾಕ್ಷಿಯಾಗಿ ಹೇಳುತ್ತೇನೆ. ಒಂದು ವೇಳೆ ಚಂದ್ರರು ದಿಕ್ಕನ್ನು ಬದಲಿಸಬಹುದು, ಈ ಕಾರ್ತಿಕನ ಮಾತು ಕೊಟ್ಟ ಮೇಲೆ ಮುಗೀತು. ಯಾವ ಕಾರಣಕ್ಕೂ ನನ್ನನ್ನು ಅಪನಂಬಿಸಬೇಡ.
ಸರಿ, ನೀವೇ ನನ್ನ ಹೃದಯ ರಾಜ. ಹಾಗಾದ್ರೆ ನನಗೆ ಟೈಮ್ ಆಯ್ತು. ಇವತ್ತಿನಿಂದ ನೀವು ಹೇಳಿದ ಕಾರ್ಯನ ಇವತ್ತಿನಿಂದನೇ ಪ್ರಾರಂಭಿಸ್ತೀನಿ. ನಾನೇನು ಬರ್ಲಾ?
ಓಕೆ ಓಕೆ, ಆಮೇಲೆ ಸಿಗೋಣ. ಬಾಯ್. ಹೋಗು ಎಲೆ ಹುಚ್ಚು ಹೆಣ್ಣೆ, ಹೋಗು. ನೀನೇನು ಬಲ್ಲೆ ಈ ಕಾರ್ತಿಕನ ಕಪಟ ನಾಟಕದ ಕಾರಸ್ಥಾನವನ್ನ. ಕಾಮಿನಿ ಕಾಮಿನಿ ಕಾಮಿನಿ, ನಿನ್ನ ರೂಪದ ಮೇಲೆ ನನ್ನ ಕಣ್ಣು ಇಲ್ಲ, ನನ್ನ ಕಣ್ಣು ಇರೋದು ನಿನ್ನ ಆಸ್ತಿಯ ಮೇಲೆ. ರವಿ ರವಿ, ಅಂದು ಅಂದು ಹೆಣ್ಣೊಬ್ಬಳ ಸಲುವಾಗಿ ಹೆಣ್ಣೊಬ್ಬಳಿಂದ ನನಗೆ ಅಪಮಾನ ಮಾಡಿಸಿದೆಯಲ್ಲ, ಇಂದು ನಿನ್ನ ತಂಗಿಯಿಂದಲೇ ನೀನು ಪಶ್ಚಾತ್ತಾಪ ಪಡುವ ಹಾಗೆ ಮಾಡಲಿಲ್ಲ.
ನನ್ನ ಹೆಸರು ಕಾರ್ತಿಕ್.
ನಮಸ್ಕಾರ ಸ್ವಾಮಿಯವ್ರಿಗೆ ನಮಸ್ಕಾರ.
ಬಾ ಪರ್ವತೇಗೌಡ, ತಮ್ಮ ಆಗಮನದ ಕಾರಣ?
ಅದ ಸ್ವಾಮಿಯರ, ನಮ್ಮ ಕಾಲೇಜಿನಾಗ ಗುಮಾಸ್ತ ಹುದ್ದೆಗ ಹೆಣ್ಮಗಳು ಬೇಕು ಅಂತ ನಾವು ಅರ್ಜಿ ಹಾಕಿದ್ರಲ್ರಿ, ಅದಕ್ಕ 60 ಜನ ಹೆಣ್ಮಕ್ಳು ಅರ್ಜಿ ಹಾಕಾರ್ರಿ. ಅದಕ್ಕ ಇಲ್ಲಿ ಬನ್ನಿನ್ರಿ, ನಾನು ಮಾತಾಡಕ ನಿಮ್ಮ ಹತ್ರ.
60 ಬಾಲಕಿಯರು ಗುಮಾಸ್ತ ಹುದ್ದೆಗೆ ಅರ್ಜಿ ಹಾಕಿದ್ದಾರೆ.
ಹೌದು ಸ್ವಾಮಿ, ಹೌದು ಸ್ವಾಮಿಯರ, 60 ಜನ ಹೆಣ್ಮಕ್ಳು ಅರ್ಜಿ ಹಾಕಾರ.
ಹಾಗಾದ್ರೆ ಅವರ ಭಾವಚಿತ್ರವನ್ನೊಮ್ಮೆ.
ಸ್ವಾಮಿಯರ, ಇವಳು ದಾಮಿನಿ ಅಂತ ನೋಡ್ರಿ. ಶ್ರೀದೇವಿ ಅಂತ ಅಷ್ಟ ಅದನ್ನಲ್ರಿ ಶ್ರೀದೇವಿ ಅಂತ. ಇವಳು ಸ್ವಾಮಿಯರ ಕಾಮಿನಿ, ಕಾಮಿನಿ ಅಂತ ನೋಡ ಇಷ್ಟೆಲ್ಲ.
ಪರ್ವತೇಗೌಡ, ಇದೆಲ್ಲ ಚೆನ್ನಾಗಿಲ್ಲ ಪರ್ವತೇಗೌಡ.
ಸ್ವಾಮಿಯರ, ಇವಳು ಮಾಲಾ, ಮಾಲಾ, ಮಾಲಾ ಅಂತ ನೋಡ್ರಿ.
ಯಾವ್ದಾದ್ರೂ ಚೆನ್ನಾಗಿರೋದು ತೋರ್ಸಲು ಪರ್ವತೇಗೌಡ.
ಈ ಹುಡುಗಿ ಮಾತ್ರ ಭಾಳ ಭಾಳ ಪಸಂದ್ ಐತ್ರಿ, ಭಾಳ ಪಸಂದ್ ಐತಿ. ನಮ್ಮ ಕಾಲೇಜಿನಾಗ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾದ ಪವಿತ್ರ ಅಂತ ಈ ಹುಡುಗಿ
ಗೌಡ, ಈ ಬಾಲಕಿ ನನಗೆ ತುಂಬಾ ಹಿಡಿಸಿದ್ದಾಳೆ. ಇವಳನ್ನೇ ಜೊತೆಗೆ ಆಯ್ಕೆ ಮಾಡೋಣ. ನೋಡ ಹೆಂಗಿದ್ದಾಳೆ ನೋಡ, ಹೆಂಗಿದ್ದಾಳೆ ನೋಡ. ಏನ ನೋಡ ನೋಡ ನೋಡ,
ಸಮೀರ, ಇವಳು ಒಬ್ಬಳು ನಮ್ಮ ಕಾಲೇಜಿನಾಗಿದ್ರ ನಮಗೂ ಭಾಳ ಖುಷಿ ಆಗತೈತ್ರಿ ಹೋಗಾಕ. ನೋಡುವ ನೋಡುವ
ಕರೆಸೋಳನ, ಕರೆಸೋಳನ.
ನೋಡ್ರಿ ಸ್ವಾಮಿಯರ, ಅವ್ರು ನೋಡಾಕ ಒಂಥರ ನಮಗ ಭಾಳ ಖುಷಿ ಆಗತ್ರಿ ನೋಡ್ರಿ.
ಎಲ್ಲಿದ್ದಾಳೆ ಈಗ? ಈಗ ಎಲ್ಲಿದ್ದಾಳೆ? ಕರೆಸು ಬೇಗ, ಬೇಗ ಕರೆಸು.
ನಮಸ್ಕಾರಗಳು
ನಮಸ್ಕಾರ ಸರ್.
ಮಾನವ, ನನ್ನ ಏಕಾಂತದ ಸ್ಥಳದಲ್ಲಿ ಬರುವಾಗ ಅಪ್ಪಣೆ ಇಲ್ಲದೆ ಒಳಗೆ ಬರಬಾರ್ದು ಎನ್ನುವ ಪರಿಜ್ಞಾನ ಇರುವೆ ನಿನಗೆ?
ಸ್ವಾಮಿಗಳೇ, ನಮ್ಮ ಅಪರಾಧವನ್ನು ಮನ್ನಿಸಿ. ತಮ್ಮ ಸೇವಕರು ಯಾರು ಬಾಗಿಲ ಬಳಿ ಇರಲಿಲ್ಲ, ಹಾಗೆ ನಿಮ್ಮ ಅನುಮತಿ ಪಡೆಯದೆ ಒಳಗೆ ಬಂದ್ಬಿಟ್ಟಿದ್ವಿ.
ಇರಲಿ ಇರಲಿ, ಅರಿಯದೇ ಮಾಡಿದ ತಪ್ಪಿಗೆ ಕ್ಷಮಿಸಬೇಕಾದದ್ದು ನನ್ನಂತ ಸಾಧು ಸಂತರ ಧರ್ಮ. ಬಂದಿರುವ ಉದ್ದೇಶ?
ಗುರುಗಳೇ, ನಮ್ಮ ಕಾಲೇಜು ಟೀಮ್ಗೆ ನೀವೇ ಚೇರ್ಮನ್ ಇದ್ದೀರಾ ಗುರುಗಳೇ.
ಹೌದಮ್ಮ,
MLA ಸಾಹೇಬರು ಕಮಿಟಿ ಅಧ್ಯಕ್ಷರಿದ್ದಾರೆ. ಅದಕ್ಕೆ ದೊಡ್ಡ ಮನಸ್ಸು ಮಾಡಿ ಅಲ್ಲಿರೋ ಗುಮಾಸ್ತಗಿರಿ ಕೆಲಸನ ನನಗೆ ಕೊಡಿಸಿದ್ರೆ ಬಹಳ ಉಪಕಾರ ಆಗುತ್ತೆ. ಅಷ್ಟೇ ಅಲ್ಲ, ಆ ಕಾಲೇಜಲ್ಲಿ ನಾನು BA first ಕ್ಲಾಸಲ್ಲಿ ಪಾಸಾಗಿ ಕಲಿತವಳು. ದಯವಿಟ್ಟು ಈ ಒಂದು ಉಪಕಾರ ಮಾಡಿಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ.
ಕಾಲೇಜಿನಾಗೆ ಫಸ್ಟ್ ಬಂದವಳು ನೀನೇನಮ್ಮ?
ಹೌದು ಗುರುಗಳೇ.
ಸ್ವಾಮಿಯರ, ಈಕಿನ ನಾನು ಹೇಳದ್ದು ಪವಿತ್ರ ಅಂದ್ರೆ ಫಸ್ಟ್ ಕ್ಲಾಸ್ನ ಪಾಸ್ ಆಗಿ ಇವಳ ಇವಳ ತೋರಿಸಿದ ಹುಡುಗಿ ಇವಳಿನ ಇವಳ ಇವಳ ಸ್ವಾಮಿ, ಇವಳ ಇವಳ ಚೆನ್ನಾಗಿದೆ.
ನೋಡು ಬಾಲೆ, ನಾವಿಬ್ರು ನಿರಂಜನ್ ಕಾಲೇಜಿನ ಅಧ್ಯಕ್ಷರು ಚೇರ್ಮನ್ರು ಇದ್ದೇವೆ. ಅಂದ ಮಾತ್ರಕ್ಕೆ ನಾವೇ ಎಲ್ಲ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ. ಆಡಳಿತ ಕಮಿಟಿಗೆ ವಿಷಯವನ್ನ ತಿಳಿಸಬೇಕು, ಅಲ್ಲಿ ಪ್ರಸ್ತಾಪ ಮಾಡಬೇಕು, ನಂತರ ನಿಮ್ಮನ್ನ ಆಯ್ಕೆ ಮಾಡಬೇಕು. ಈಗ ನಿಮ್ಮನ್ನ ಆಯ್ಕೆ ಮಾಡ್ಲಿಕ್ಕಾಗಲ್ಲ, ನೀವಿನ್ನು ಹೋಗ್ಬೋದು.
ಗುರುಗಳೇ, ಹಾಗೇನ್ಬೇಡಿ. ನೀವು ಮನಸ್ಸು ಮಾಡಿದ್ರೆ ಅದು ಸಾಧ್ಯ ಇದೆ. ನೀವೇನಾದ್ರೂ ಡೊನೇಷನ್ ಕೇಳಿದ್ರು ಅದನ್ನ ಕೊಡೋದಕ್ಕೆ ಸಿದ್ಧರಿದ್ದೀವಿ ಗುರುಗಳೇ. ಮನಸ್ಸು ಮಾಡಿ ಗುರುಗಳೇ.
ಹೌದು ಗುರುಗಳೇ, ಹೌದು ಸರ್. ಭಕ್ತರ ಮೇಲೆ ಕರುಣೆ ತೋರಿ ದಯವಿಟ್ಟು ಆ ಕೆಲಸ ನೀವು ನನಗೆ ಕೊಡಿಸಿದ್ರೆ ದೊಡ್ಡ ಉಪಕಾರ ಆಗುತ್ತೆ. ಯಾಕೆಂದ್ರೆ ಆ ರಾಬರ್ಟ್ ಹಾಗೂ ಅವನು ಇನ್ನೊಬ್ಬ ಕಾರ್ತಿಕ್ ಅನ್ನೋನು ಅವರಿಬ್ರು ಸೇರ್ಕೊಂಡು ಬಂದು ನಮ್ಮ ಅಣ್ಣನಿಗೆ ಏನ್ ಮಾಡಿದ್ದಾರೆ ನೋಡಿ. ನಮ್ಮ ಮೇಲೆ ದುಡಿಯೋನು ನಮ್ಮ ಅಣ್ಣ ಒಬ್ಬನೇ, ಅವನೇ ಈ ರೀತಿ ಆದ್ಮೇಲೆ ಮನೆ ದುಡಿಮೆಗೂ ಕಷ್ಟ ಆಗಿದೆ. ದಯವಿಟ್ಟು ಹೇಗಾದ್ರೂ ಮಾಡಿ ಇದೊಂದು ಕೆಲಸ ಕೊಡಿಸೋಂತ ವ್ಯವಸ್ಥೆ ಮಾಡಿ.
ಓಹೋ, ನಮ್ಮ ವ್ಯವಹಾರಕ್ಕೆ ಅಡ್ಡಿಯಾದವನು ಇವನ. ಸರಿಯಾದ ಬುದ್ಧಿ ಕಲಿಸ್ಯಾರ ನಮ್ಮ ಹುಡುಗರು, ಬುದ್ಧಿ ಕಲಿಸ್ಯಾರ. ಹಾ ಹಾ ಹಾ, ನೋಡವ, ನಾವು ಇಬ್ಬರು ಮಾತಾಡಿಕೊಂಡು ಏನಾದ್ರು ವ್ಯವಸ್ಥೆ ಮಾಡ್ತೀವಿ, ನಿನ್ಗ ವ್ಯವಸ್ಥೆ ಮಾಡ್ತೀವಿ. ಸ್ವಾಮಿಯಾರ, ಏನಾದರೂ ಒಂದು ವ್ಯವಸ್ಥೆ, ಕೆಲಸ ಕೊಡಿಸೋ ವ್ಯವಸ್ಥೆ ಮಾಡಬೇಕು.
ಇರ್ಲಿ ಬಿಡಮ್ಮ, ನಾವಿಬ್ರು ಕಾಲೇಜಿನ ಚೇರ್ಮನ್ ಇದ್ದೇವೆ. ನೀವು ಮತ್ತೆ ನಮ್ಮ ಕಾಲೇಜಿಗೆ ಬರೋದು ಬೇಡ. ಇಲ್ಲೇ ಕೆಲವೊಂದು ಪ್ರಶ್ನೆಯನ್ನ ಕೇಳ್ತೇವೆ, ಅದಕ್ಕೆ ಸರಿಯಾಗಿ ಉತ್ತರಿಸಿದ್ರೆ ಸಾಕು. ಗುಮಾಸ್ತೆ ಹುದ್ದೆ ಸಿಕ್ತು ಅಂತ ಅಂದ್ಕೊಳ್ಳಿಕ್ಕೆ ಅಡಿಲ್ಲ ನೀವು.
ನೋಡವ, ನಾವು ಕೇಳೋ ಪ್ರಶ್ನೆ ಬಹಳ ಗುಪ್ತವಾದದ್ದು. ಅದಕ್ಕೆ ಈ ನಿನ್ನ ಅಣ್ಣನ ಸ್ವಲ್ಪ ಹೊರಗಾಗಕ್ಕೆ ಹೇಳವ, ಹೊರಗೆ ಹೋಗಕ್ಕೆ ಹೇಳ.
ತಂಗಿ ಪವಿತ್ರ, ಇವರೇನೋ ಪ್ರಶ್ನೆ ಕೇಳೋದಿದೆ ಅಂತೆ. ಆ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಕೊಡಮ್ಮ. ನಾನು ಹೊರಗಡೆ ಇರ್ತೀನಿ, ಸ್ವಾಮಿ
ಅಣ್ಣ,
ಗೌಡ್ರ, ಈಗ ಈ ಹುಡುಗಿದು ಇಂಟರ್ವ್ಯೂ ಫಸ್ಟ್ ನೀವು ಮಾಡ್ರಿ. ಯಾಕಂದ್ರೆ ನನಗೆ ಒಂದು ನೈಟಿ ಹಾಕದರ್ತು ನನಗೆ ಮೈಯ ಕರೆಂಟೇ ಪಾಸ್ ಆಗಲ್ದು. ಫಸ್ಟ್ ಇಂಟರ್ವ್ಯೂ ಮಾಡ್ರಿ ಸ್ವಾಮಿಯರ, ನಾನು ಬರ್ತೀನಿ.
ನೋಡು ಬಾಲೆ, ಈಗಿನ ಪ್ರಪಂಚದಲ್ಲಿ ಒಂದು ಸಣ್ಣ ಗುಮಾಸ್ತ ಹುದ್ದೆಗೂ ಲಕ್ಷಗಟ್ಟಲೆ ಹಣ ಕೊಟ್ಟು ತಾನ್ ಮುಂದೆ ತಾನ್ ಮುಂದೆ ಅಂತ ಬರ್ತಾರೆ ಅಂತ ಗೊತ್ತಿದೆ ತಾನೆ?
ಗೊತ್ತಿದೆ. ಅದಕ್ಕೆ ತಾವು ದೊಡ್ಡ ಮನಸ್ಸು ಮಾಡಿ ಆ ಕೆಲಸ ನಮಗೆ ಕೊಡಿಸುವಂತೆ ಮಾಡಬೇಕು. ಯಾಕಂದ್ರೆ ಲಕ್ಷಗಟ್ಟಲೆ ಲಂಚ ಕೊಟ್ಟು ಕೆಲಸ ಪಡೆದುಕೊಳ್ಳೋ ಸ್ಥಿತಿಯಲ್ಲಿ ನಾವಿಲ್ಲ ಈಗ.
ಗೊತ್ತಮ್ಮ ಗೊತ್ತಮ್ಮ, ನಿನ್ನ ಹತ್ರ ಹಣ ಕೊಟ್ಟು ಕೆಲಸವನ್ನ ಗಿಟ್ಸ್ಕೊಳ್ಳಿಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಒಮ್ಮೆ ನಿಮ್ಮ ಹಸ್ತರೇಖೆಯನ್ನು ನೋಡಬಹುದೇ?
ಆಯ್ತು.
ಮಗು, ನಿನಗೆ ರಾಜ ರಾಜ ಆಗುವ ಯೋಗ ಇದೆ. ಆದ್ರೆ
ಆದ್ರೇನು ಗುರುಗಳೇ?
ಆದ್ರೆ ಅಂದ್ರೆ ಏನಿಲ್ಲ ಮಗು, ಕೇವಲ ಕೇವಲ ಒಂದೇ ಒಂದು ರಾತ್ರಿ ನನ್ನ ಮತ್ತು ಪರ್ವತೇಗೌಡನ ಜೊತೆಗಿದ್ರೆ ಸಾಕು.
ಸಾಕು, ಮುಚ್ಚರಿ ಬಾಯಿನ. ಗುರುಗಳು ಅಂತ ಅನಿಸ್ಕೊಂಡಿರೋ ನಿಮ್ಮ ಬಾಯಿಂದ ಇಂಥ ಅಸಂಬದ್ಧ ಮಾತುಗಳೇ! ನಿತ್ಯವೂ ಕೂಡ ತುಪ್ಪದ ಅಭಿಷೇಕವನ್ನ ದೇವರಿಗೆ ಮಾಡಿ ನಿಮ್ಮ ಬಾಯಿಂದ ಮಂತ್ರವನ್ನ ಜಪಿಸಿ ಹರಿನಾಮವನ್ನು ಹೇಳುವ ನಿಮ್ಮ ಹೊಲಸು ಬಾಯಿಂದ ಇಂಥ ಅಶ್ಲೀಲ ಮಾತುಗಳೇ! ಕನಸಲ್ಲಿಯೂ ಕೂಡ ಇಂಥ ಸನ್ನಿವೇಶವನ್ನ ನಾನು ಭಾವಿಸಿರಲಿಲ್ಲ. ಅಂತರಂಗದಲ್ಲಿ ಕಾಮವೇ ತುಂಬಿಕೊಂಡು ಬಹಿರಂಗದಲ್ಲಿ ಮಗಳೇ ಮಗಳೇ ಅಂತ ಹೇಳುವ ನೀವು ಸಾಧು.
<laughs> ರೀತಿ ನೀತಿ ನಾಚಿಕೆ ಮೂರು ಗಂಟು ಗಟ್ಟಿ ಮೂಲೆಲಿಟ್ಟೆ ಇವತ್ತು ನಾವು ಕಾವಿ ತೊಟ್ಟಿದ್ದೇವೆ ಬಾಲೆ. ಕಾವಿ ತೊಟ್ಟ ಮಾತ್ರಕ್ಕೆ ನಮ್ಮಲ್ಲಿರುವ ಕಾಮಗಳೆಲ್ಲ ಒಡಗಿ ಹೋಗುವುದಿಲ್ಲ. ನಿನಗೆ ಕೆಲಸ ಬೇಕು, ನನಗೆ ತುಂಬಿನಿಂದ ನಿನ್ನ ದೇಹದ ಸುತ್ತನ್ನು ಸವಿಯಬೇಕೆನ್ನುವ ಆಸೆ. ಕೇವಲ ಒಂದೇ ಒಂದು ರಾತ್ರಿ ನೀನು ಸುಖ ಕೊಟ್ಟ ಮಾತ್ರಕ್ಕೆ ನಿನ್ನ ಅಂಗಾಂಗವೇನು ಸವಿದು ಹೋಗುವುದಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ನಡೆಯುವ ವಿಚಾರ ಎಲ್ಲಿಗೂ ಬೆಳಕಿಗೆ ಬರೋದೇ ಇಲ್ಲ. ಬಾ
ನೀವೇನ ಮನುಷ್ಯರು ಏನು ಅಂತ ದೇವತಾ ಸ್ವರೂಪಿಗಳಾಗಿ ಹರಿನಾಮವನ್ನು ಜಪಿಸ್ತಾ ಇರೋ ನಿಮ್ಮ ಹೊಲಸು ನಾಲಿಗೆ ಅಂತ ಎಂಥ ಅಸಂಬದ್ಧ ಅಶ್ಲೀಲ ಮಾತು ಹೇಳ್ತಾ ಇದ್ದೀರಾ ಅಂತ ನೀವು ಗುರುಗಳು ಅಂತ ಹೇಳ್ಕೊಳ್ಳೋಕೆ ನನಗೆ ಅಸಹ್ಯ ಅನಿಸ್ತಾ ಇದೆ. ಮೂರು ಹೊತ್ತು ಮಗಳೇ ಮಗಳೇ ಅಂತ ಜಪಿಸಿ ಮಗಳನ್ನ ಮಂಚಕ್ಕೆ ಬಾ ಅಂತ ಕರೀತಾ ಇದ್ರಲ್ಲ, ನಿಮ್ಗೆ ಏನ್ ಹೇಳ್ಬೇಕು ಅಂತ. ನಿಮ್ಮಂಥವ್ರು ಜಗತ್ತಲ್ಲಿ ತುಂಬಿಕೊಂಡಿರೋದ್ರಿಂದಲೇ ನಿಜವಾದ ಸಾಧು ಸಜ್ಜನರಿಗೆ, ನಿಜವಾದ ಸನ್ಯಾಸಿಗಳಿಗೆ ಯಾರು ಮಹತ್ವ ಕೊಡ್ತಾ ಇಲ್ಲ ಈಗಿನ ಕಾಲದಲ್ಲಿ. ನಿಮ್ಮಂಥ ಪಾಪಗಳು ತುಂಬಿದ್ರಿಂದಲೇ ಪಾಪ ಕರ್ಮ ಹೆಚ್ಚಾಗಿ ಕಲಿಯುಗ ಅಂತ್ಯ ಆಗ್ತಾ ಇದೆ.
ಬಾಲೆ, ಧರ್ಮ ಪಾಪಗಳ ಬಗ್ಗೆ ಮಾತಾಡುವೆ ನೀನು? ಅಂದು ಸೃಷ್ಟಿಕರ್ತನಾದ ಬ್ರಹ್ಮ ಮಗಳಾದ ಶಾರದೆಯನ್ನು ಮದುವೆ ಆಗ್ಲಿಲ್ವೇನೋ? ಮಹಾನ್ ತಪಸ್ವಿಯಾದ ವಿಶ್ವಾಮಿತ್ರ ಮೇನಕೆಯನ್ನು ವರಿಸಲಿಲ್ವೇನೋ? ಕಾವಿ ತೊಟ್ಟ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ಲಿಲ್ವೇನೋ? ಹೀಗೆ ಅನೇಕ ಋಷಿಮುನಿಗಳು ತಮ್ಮ ಕಾಮನೆಯನ್ನು ತೊಳ್ಕೊಂಡಿರುವಾಗ ಕಲಿಯುಗವಾದ ಇಂದು ಕಾವಿ ತೊಟ್ಟ ನಾವು ಉಟ್ಟ ಬಟ್ಟೆಯನ್ನು ಕಿತ್ತೊಗೆದು ನಿಮ್ಮಂತ ರತಿ ಬಂದು ಬಂದಿರೋದಕ್ಕೆ ಕಾಮ ದಾಟುವುದು ತಪ್ಪೇನಿದೆ ಬಾಲೆ?
ಕಾಮಾಂಧವ್, ಇತಿಹಾಸ ಪುಟವನ್ನ ಮರೆತಂತ ಕಾಣ್ತಾ ಇದೆ ನೀನು. ಒಮ್ಮೆ ಒಮ್ಮೆ ನೆನಪಿಸಿಕೊಂಡು ನೋಡೋ ದುರಾತ್ಮ. ಅಲ್ಲ, ಬ್ರಹ್ಮ ತನ್ನ ಮಗಳನ್ನೇ ಮೋಹಿಸಿ ಮದುವೆ ಆಗಿದ್ದಕ್ಕೆ ಒಂದು ಶಿರವನ್ನ ಕಳೆದುಕೊಂಡ. ಅಷ್ಟು ಸಾಲದು ಅಂತ ಕಲಿಯುಗದಲ್ಲಿ ಪೂಜೆಯ ಭಾಗ್ಯವನ್ನು ಕಳೆದುಕೊಂಡ ಆ ಪೂಜ್ಯ ಬ್ರಹ್ಮ. ಅಷ್ಟೇ ಏಕೆ, ವಿಶ್ವಾಮಿತ್ರ ಮೇನಕೆಗೋಸ್ಕರ ತಪಸ್ಸನ್ನೇ ಭಂಗಗೊಳಿಸಿ ತನ್ನ ತಪಸ್ಸನ್ನ ಮುರಿದು ಹಾಕಿದ. ಇನ್ನು ರಾವಣ ಸೀತೆಯನ್ನ ಬಯಸಿ ತನ್ನ ಪ್ರಾಣವನ್ನು ಕಳೆದುಕೊಂಡ ರಾಮನ ನೀನು ಹೇಳ್ತಾ ಹೋದ್ರೆ ಇತಿಹಾಸ ಪುಟಗಳು ಸಾಲೋದಿಲ್ಲ. ನೋಡು, ಅದೆಲ್ಲ ಮರ್ತು ಹಾಕಿ ಸಾಧು ಆಗಿರೋ ನೀನು ನನ್ನ ಮೇಲೆ ಕಣ್ಣು ಹಾಕಿ ಶೀಲಕ್ಕೆ ಕೈ ಹಾಕಿದ್ದೆ ಆದರೆ ಹರಿಹರ ಬ್ರಹ್ಮಾದಿಗಳು ಬಂದ್ರು ಕೂಡ ನಿನ್ನ ಪಾಪ ಕೃತ್ಯ ನನ್ನ ಕೈಯಲ್ಲಿ ಅಂತ ಹಾಗೆ ಹೆಜ್ಜೆ ಇಟ್ಟು ಮುಂದೆ ಬಾರು. ಎಚ್ಚರದಿಂದ ಮಾತಾಡೋ ನೀನು.
ಲೇ ಬಾಲೆ, ನಿನ್ನಂತ ಎಷ್ಟೋ ರತಿ ಮನ್ಮತಿರೋದಕ್ಕೆ ಕಾಮದ ಆಟ ಮಾಡಿದ ಈ ನಿರಂಜನ್ ಸ್ವಾಮಿಗೆ ಎಚ್ಚರ ಮಾತಾಡ್ತೀಯ ಶತಮೂರ್ಖ ಹೆಣ್ಣೆ. ತಮ್ಮ ಕೆಲಸವನ್ನು ಗಿಟ್ಟಿಸ್ಕೋಸ್ಕೊಳ. ಎಷ್ಟೋ ತರುಣಿಯರು ತಮ್ಮ ಶೀಲವನ್ನು ತ್ಯಾಗ ಮಾಡಲು ಮುಂದಿರುವಾಗ ನೀನೊಬ್ಬ ಬಡಬಿಕಾರಿ ಹೆಣ್ಣು ನನಗೆ ಎಚ್ಚರ ಮಾತಾಡ್ತೀಯ. ನೋಡು, ನಿನಗೆ ಕೆಲಸ ಬೇಕು, ನಿನಗೆ ನಿನ್ ಕೆಲಸ ಬೇಕು ಅಂತಾದ್ರೆ ನನ್ನ ಆಸೆ ಈಡೇರಿಸಿ ನಿನ್ ಕೆಲಸವನ್ನೇ.
ಕೆಲಸ ಬೇಕು, ಕೆಲಸ ಬೇಕೇ ಬೇಕು ನನಗೆ. ಹಾಗಂತ ಕಲಿತ ಹೆಣ್ಣಾದ ನಾನು ಕೆಲಸಕ್ಕೋಸ್ಕರ, ಕೇವಲ ಹಣಕ್ಕೋಸ್ಕರ ಮಾನ ಮಾರಿಕೊಳ್ಳೋ ಮಗಳಲ್ಲ ಕಣೋ. ಇವಳು ಅಪ್ಪಟ ಕನ್ನಡ ನಾಡಿನ ಗರತಿ, ಮಾನವಂತರ ಮಗಳು ಇವಳು. ನೋಡು, ಅಂತ ಸಂದರ್ಭ ಬಂದಿದ್ದೆ ಆದ್ರೆ ನನ್ನ ಪ್ರಾಣವನ್ನು ತಕ್ಕೊಳ್ತೀನಿ ಹೊರತು ನಿನ್ನಂಥ ಕಾಮುಕರಿಗೆ ನಾನಿವತ್ತು ಸೆರಗ್ ಹಾಸ್ತಾರೆ, ನಾನಿವತ್ತು ಸೆರಗ್ ಹಾಸ್ತಾರೆ.
ಬಾಲೆ, ನಿನಗಿನ್ನು ಈ ನಿರಂಜನ್ ಸ್ವಾಮಿನ ಪರಾಕ್ರಮ ಏನು ಗೊತ್ತಿಲ್ಲ. ನಾನು ಕಾವಿ ತೊಟ್ಟಿರುವುದು ಕೇವಲ ಸಮಾಜ ಕಣ್ಣು ಮುಚ್ಚಲಷ್ಟೇ ಬಾಲ. ನಾನು ಮನಸ್ಸು ಮಾಡಿದ್ರೆ ನನ್ನ ಅರಮನೆಗೆ ಬಂದ ಒಬ್ಬ ಹೆಂಗಡನ್ನು ಸುಮ್ಮನೆ ಬಿಟ್ಟವನಲ್ಲ ಈ ನಿರಂಜನ್ ಸ್ವಾಮಿ. ಈ ಸುಂದರವಾದ ಹೂವನ್ನ, ಈ ಸುಂದರವಾದ ಹೂವನ್ನ ಒಮ್ಮೆಯಾದ್ರೂ ಮೂಸಿ ಬೀಸಾಡದೆ ಬಿಡಲಾರೆ ಈ ನಿರಂಜನ್ ಸ್ವಾಮಿ.
ನಿನ್ನಂತ ಕಳ್ಳ ಸನ್ಯಾಸಿಗಳು ಹೆಚ್ಚಾದ್ರಿಂದಲೇ ಸಮಾಜದಲ್ಲಿ ತಪಸ್ವಿಗಳ ಬಗ್ಗೆ ಇರೋ ಬೆಲೆ ಕಡಿಮೆ ಆಗ್ತಾ ಇರೋದು. ಧರ್ಮೋ ರಕ್ಷಿತ ಅಂತ ಬಾಯಿ ಮಾತಲ್ಲಿ ಹೇಳ್ತಾ ಈ ತರ ಹೊಲಸು ಕೃತ್ಯಕ್ಕೆ ಮುಂದಾಗಿದ್ಯಾ? ಭಕ್ತರ ಹಣವನ್ನು ಕಾಲೇಜ್ ಮಾಡಿ ಅಲ್ಲಿನ ಆಡಳಿತ ಕಮಿಟಿಯನ್ನ ತನ್ನ ಸ್ವಂತಕ್ಕೆ ಬಳಸಿಕೊಂಡು ಆಡಳಿತ ಕಮಿಟಿಯಲ್ಲಿ ಭ್ರಷ್ಟ ರಾಜಕಾರಣಿಗಳ ಮಕ್ಕಳಿಗೆ, ಗೂಂಡಾಗಳಿಗೆ.
ಪ್ರಭು, ನಿನ್ನ ಭಾಷಣ ನನಗೆ ಅಗತ್ಯ ಇಲ್ಲ. ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ನಿನ್ನ ಹೆಣ ಬೀಳ್ಬೇಕಾಗತ್ತೆ.
ಏ ಹೊರಟೋಗ್ತೀನೋ?
ಅಣ್ಣ, ಆ ಪಾಪಿ ಇಲ್ಲೇ ಇದ್ರೆ ನಮ್ಗೇನೋ ಮಾಡ್ಬಿಡ್ತಾರೆ. ನಡೆ, ಮತ್ತೆ ಹೊರಟೋಗೋಣ. ನಡೆ ಅಣ್ಣ, ಹೋಗೋಣ ನಡೆ.
ಸ್ವಾಮಿಯಾರ, ಮಾಲು ಮಾಲು ಭಾಳ ಪಕ್ಕ ಐತನ್ರಿ. ನಾನು ಹೋದ್ನಿ ಒಂದು ಪೆಗ್ ಹಾಕ್ಬಿಟ್ಟು ನೀವು ಗೋ ಅಲ್ಲೇ ನಿದ್ದು ಬಂದ್ಬಿಡ್ತು. ಸ್ವಾಮಿಯಾರ, ನಾನು ಮಾತಾಡಕತ್ತು ನಮ್ಮ ಸ್ವಾಮಿಯರೆಲ್ಲ ಹೋದ್ರು. ಅಯ್ಯಯ್ಯೋ ಸ್ವಾಮಿಯಾರ,
ಲೇ ಪರ್ವತೇಗೌಡ, ಇವಳು ಸಾಮಾನ್ಯದಲ್ಲ ಕಣೋ.
ಸ್ವಾಮಿಯಾರ,
ಇಬ್ರು ಸರಿಯಾಗಿ ಕೊಟ್ಬಿಟ್ರು. ನೀನು ಅಲ್ಲೆಲ್ಲೋ ಯಾಕೆ ಕುಳ್ಳಿಕ್ ಹೋದಿಯ ಪುಣ್ಯಾತ್ಮ? ಇಲ್ಲೇ ಎಲ್ಲಾದ್ರೂ ನೋಡೋದಲ್ವೇನಪ್ಪ?
ಸ್ವಾಮಿಯಾರ, ಅವಳಲ್ಲಾಗ್ರ ಅವಳ ಅಪ್ಪನಂತ ತರೋಣ್ರಿ ಸ್ವಾಮಿಯಾರ.
ಶಿವ, ತಲೆ ಸುತ್ತು ಬರ್ತಾ ಇದೆ.
ನೀವು ಹೆದ್ರ ಬೇಡ, ಚಿಂತೆ ಮಾಡಬೇಡಿ ಸ್ವಾಮಿಯಾರ. ತಲೆ ತಲೆ ಭಾಳ ಏಟ್ ಬೀಳಾಕತ್ತೈತೆ ಬಿಡ್ರಿ, ಅದು ಭಾಳ ರಕ್ತ ಬೀಳಾಕ ಬರ್ತದೆ. ಹಾಸ್ಪಿಟ್ಲಾಗ ಹೋಗೋಣ ಸ್ವಾಮಿಯಾರ, ಬರ್ರಿ.